ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಗದೇನು ಅಲ್ಲಿ ಸ್ಟ್ರೆಚ್ ಇಲ್ಲಿ ಸ್ಟ್ರೆಚ್ ಎಷ್ಟೇ?
ಅಷ್ಟೇ ಸರ್ ಡಿಫ್ರೆನ್ಸ್ ಆಗೋದು ಸರ್.
ಇಲ್ಲಿಂದ ಇಲ್ಲಿ, ಅಲ್ಲಿಂದ ಅಲ್ಲಿ, ಅಲ್ಲಿಂದ ಬರೋದು ಇದು ಇಲ್ಲಿ ಬರ್ಲೇಬೇಕಲ್ಲ, ಕಳೆದು ಬಿಡಿ.
ಬರ್ಲೇಬೇಕು.
ಇದು ಎಷ್ಟು ದೂರ ಆಗುತ್ತೆ ಇದು? ಇದು ಈ ಡಿಸ್ಟೆನ್ಸ್, ಆ ಡಿಸ್ಟೆನ್ಸ್
ಇಲ್ಲ, ಬದಿ ಮಂಟಪಿಗೆ ಹೋಯ್ತದಲ್ಲ.
ಅಷ್ಟೇ ಸರ್.
ಹೌದು ಸರ್, ಹೌದು ಸರ್. ಸರ್, ಇನ್ನೊಂದು ಸರಿ ಫೈನಲ್ ಆಗಿ ತಮಗೆ ಟೋಟಲ್ ಇದು ಹೇಳ್ಬಿಡ್ತೀನಿ ಸರ್.
ಬದಿ ಮಂಟಪಕ್ಕೆ ಹೋಯ್ತಲ್ಲ.
ಅದು ಇವಾಗ ನಾವು ಅಲ್ಲಿ ಕಲಾ ತಂಡ ಅಲ್ಲಿಂದ ಆ ಕಡೆಗೆ ಇಟ್ಕೊಬಿಡ್ತೀವಿ ಸರ್. ಮೊದಲು ಇಲ್ಲಿ ಇಟ್ಬಿಟ್ಟು ಅಲ್ಲಿ ಇಟ್ಕೊಬಿಡ್ತೀವಿ. ನಿಶಾನೆ ಆನೆ ಕಲೆ ತಂಡ ರೆಡಿ ಇರುತ್ತೆ ಸರ್. CM sir ಇಲ್ಲಿ ಒಳಗಡೆ ಹೋಗಿ ಅಲ್ಲಿ ಹೋಗಿ ಪೂಜೆ ಮಾಡ್ತಾ ಇದ್ದಾಗೆ ಅಲ್ಲಿ ಬಿಟ್ಬಿಡ್ತೀವಿ ಸರ್. ಅಲ್ಲಿ ಬಿಡಿಸ್ಬಿಟ್ಟು ಇಲ್ಲಿ ಬಂದು ನಿಲ್ಸ್ಕೊಳ್ತೀವಿ ಸರ್. ನಿಶಾನೆ ಆನೆ ಮತ್ತೆ ಇದನ್ನ ನಿಲ್ಸ್ಕೊಳ್ತೀವಿ ಸರ್. ಕಲಾ ಮೊದಲನೇ ಟ್ಯಾಬ್ಲು ಕಲಾ ತಂಡಗಳು ನೆಕ್ಸ್ಟ್ ಇಲ್ಲಿ ನಿಲ್ಸ್ಕೊಳ್ತೀವಿ ಸರ್. CM sir ಅಲ್ಲಿ ಬಂದ ತಕ್ಷಣ ರಿಸೆಪ್ಷನ್ ಅಲ್ಲಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ನಿಶಾನೆ ಆನೆ ಹೋಗುತ್ತೆ, ನೆಕ್ಸ್ಟ್ ಹೋಗುತ್ತೆ ಸರ್. ಇದೆಲ್ಲ ಹೋಗಿ ಕೊನೆಗೆ ಎಲ್ಲವೂ ಅಲ್ಲಿ ಯಾರೋ ಬರ್ತಾ ಇಲ್ಲ, ಹುಲಿ ಇದಿಲ್ಲ ಸರ್. ಅದ್ರಿಂದ ಆ ಕಡೆಗೆ ನಾವು ಹೋದ್ಮೇಲೆ ಅಲ್ಲಿ ಬ್ಯಾರಿಕೇಡ್ ಹಾಕ್ಬಿಡ್ತಾರೆ ಸರ್, ಅಡ್ಡ ಈ ಕಡೆ ಬರೋಕಿಲ್ವಂಗೆ. ಆನೆ ನಾವು ಮೊದ್ಲು ಏನ್ ಮಾಡ್ತೀವಿ, ಹಿಂಗ್ ತಗೊಂಡ್ ಬಂದು ಹಿಂಗೆ ಹೋಗಿ ಹಿಂಗ್ ಮಾಡ್ಕೊಳ್ತಾ ಇದೀವಿ ಸರ್. ಅದು ಇವಾಗ ಏನ್ ಮಾಡ್ತೀವಿ, ಅಲ್ಲಿ ಎಲ್ಲ ಅಲ್ಲಿ ಪುಷ್ ಮಾಡಿ ಆ ಕಡೆ ತಳ್ಳಿದ್ಮೇಲೆ ನಾವು ಅಲ್ಲಿ ಆನೆಯಲ್ಲಿ ತಗೊಂಡ್ ಬರೋಕ್ ಸ್ಟಾರ್ಟ್ ಮಾಡ್ತೀವಿ ಸರ್. ಆನೆ ಅಲ್ಲಿ ಬಂದು ಬರುವಷ್ಟರಲ್ಲಿ 6-7 ನಿಮಿಷ ಆಗುತ್ತೆ ಸರ್. ಅಷ್ಟರಲ್ಲಿ ನಮ್ದು ಇಲ್ಲಿ ಕುದುರೆ ದಳ ಬರುತ್ತೆ ಸರ್. ಕುದುರೆ ದಳ ಮತ್ತೆ ಇದು ಬಂದು ಅವರು ಗಾರ್ಡ್ ಆಫ್ ಆನರ್ಗೆ ನಾವು ಒಂದು ಪ್ರಾಕ್ಟೀಸ್ ಮಾಡ್ಕೋಬೇಕು ಸರ್. ಒಂದ್ಸರಿ ಬಂದು ನಿಲ್ಲಿಸ್ಕೊಂಡು ಅವರೆಲ್ಲ ಡ್ರೆಸ್ಸಿಂಗ್ ಕವರಿಂಗ್ ಎಲ್ಲ ಮಾಡ್ಕೋಬೇಕು ಸರ್. ಅವಾಗ ನಾವು ಲಾಸ್ಟ್ ಟೈಮ್ ಏನಾಗ್ತದೆ ಸರ್, ಎಲ್ಲ ಇಲ್ಲಿ ಪುಷ್ ಮಾಡ್ಬಿಡ್ತಿದ್ವಿ, ಆನೆಗಳು ಬಂದು ಇಲ್ಲಿ ತಿರುಗೋದ್ಮೇಲೆ ಓಡಿ ಓಡಿ ಅಂತ ಕಳಿಸ್ತೀವಿ ಸರ್. ಆ ಥರ ಆಗ್ತದೆ ಸರ್. ಈಗ 7-8 ಅಡಿ ಹೈಟ್ ಇರ್ಬೇಕು
ಅಲ್ಲ ಮಂಜುನಾಥ್, ಆನೆ ಇಲ್ಲಿಂದ CM ಹತ್ರ ಬರಕ್ಕೆ ಎಷ್ಟು ಟೈಮ್ ಆಗುತ್ತೆ?
ಸರ್. 6ರಿಂದ 7 ನಿಮಿಷ ಸಾಕು ಸರ್.
ಇಲ್ಲಿಂದ ಅಲ್ಲಿಗೆ
ಅಲ್ಲಿಂದ ಇಲ್ಲಿಗೆ
ಬಂದು ಮತ್ತೆ CM ಮುಂದೆ ಬರಕ್ಕೆ
10 ನಿಮಿಷ ಒಳಗಡೆ ಸರ್. ಆಮೇಲೆ CM ಸರ್ಗೆ ನಾವು ಖಾಲಿ ಬಿಡಲ್ಲ. ಯಾಕೆಂದ್ರೆ ಸರ್ ನಮ್ದು ಈ ಸರಿ ನೀವು ಮಾಡಿರೋ ಪ್ಲಾನ್ ಚೆನ್ನಾಗಿದೆ ಸರ್. ಯಾಕೆಂದ್ರೆ ನಮ್ದು ಒಂದು ಫುಲ್ ಕಂಪ್ಲೀಟ್ ಇದು ಮೌಂಟೆಡ್ ಬರ್ತಾರೆ ಸರ್.
ಅಲ್ಲಿ ನಿಂತ್ಕೊಳ್ಳೋದು ಕಷ್ಟ ಆಗೋದು.
ಗಾರ್ಡ್ ಆಫ್ ಆನರ್ಗೆ ಸರ್ ಏನ್ ಮಾಡ್ತೀವಿ, ಎಲ್ಲ ಒಂದ್ ಸೈಡಿಗೆ ನಿಲ್ಸ್ಕೊಬಿಟ್ಟು ನಾವು ಗಾರ್ಡ್ ಆಫ್ ಆನರ್ಗೆ ಏನ್ ಮಾಡ್ತೀವಿ ಸರ್, ಅವಾಗೂ 10 ನಿಮಿಷ 12 ನಿಮಿಷ ಲೇಟ್ ಆಗುತ್ತೆ ಸರ್.
ಆಮೇಲೆ ಅದು ಟರ್ನ್ ಆಗ್ಬೇಕಾಗಿತ್ತು, ಈಗ ಟರ್ನ್ ಏನಿಲ್ಲ.
ಟರ್ನ್ ಹೋಗೋಂಗಿಲ್ಲ ಸರ್. ಟರ್ನ್ ಆಗಿ ನಮ್ ಗಾರ್ಡ್ ಆಫ್ ಆನರ್ ಅಸ್ತವ್ಯಸ್ತ ಕಾಣಿಸ್ತಾ
ಅಲ್ಲಿ ಈಗ ಇಲ್ಲ, ಇವ್ರು ಫೋಟೋಗ್ರಾಫರ್ಸ್.
ಕೊಡ ಕೊಡ ಅವ್ರಿಗೆ. ಸರಿ ಇಲ್ಲಿ ಮೇಡಮ್, ಸರ್
ಇನ್ನೊಂದ್ಸರಿ ಕೂಡ ರಿಪೀಟ್.
ಹಿಂದೆ
ಕೈ ಬಿದ್ದೋಯ್ತದಿಲ್ಲ.
ಸರ್, ಸರ್.
ಒಂದೇ ಚೆನ್ನಾಗಿ
ಈ ತರ
ಕೆಳಗಿಂದ ಕೆಳಗಿಂದ ಬಿಡೆ ಸಾಕು ನೋಡಿ.
ಕೊಡಿ ಬೇರೆ.